ನಾವು ಟ್ರಿಪ್ ಹೋಗಿರೋ ಫೋಟೋಗಳು ತುಂಬಾ ಚೆನ್ನಾಗಿದ್ದಾವೆ. <laughs> ಎಷ್ಟು ಚೆನ್ನಾಗಿದ್ದಾವೆ. ಇನ್ನೊಂದ್ಸಲ ಗೋವಾಗೆ ಎಲ್ಲ ನಾ ಟ್ರಿಪ್ ಹೋಗ್ಬೇಕಪ್ಪ. ಮುರುಡೇಶ್ವರ ಅಲ್ಲೆಲ್ಲ ಬೀಚಲ್ಲಿ ಆಡಿದ್ದು ತುಂಬಾ ಚೆನ್ನಾಗಿತ್ತು. ಬೀಚ್ ಅಂತೂ ಎಷ್ಟು ಚೆನ್ನಾಗಿತ್ತು. ಓ ರೀ, ಬಂದ್ರಾ? ಬರ್ರಿ ಇಲ್ಲಿ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು?
ಏನೋ ಕೆಲಸ ಇತ್ತು, ಹೋಗಿದ್ದೆ. ನೀನೇನು ಮಾಡ್ತಾ ಇದ್ಯಾ?
ರೀ, ನಾನು ಟ್ರಿಪ್ ಹೋಗಿದ್ನಲ್ವ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲನ, ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ. ಕೆಲವು ಫೋಟೋಸ್ ಎಲ್ಲ ನನ್ನ ಮೊಬೈಲಲ್ಲಿ ಇರ್ಲಿಲ್ಲ, ಅವ್ರ ಮೊಬೈಲಲ್ಲಿ ಇದ್ವು. ಈಗ ವಾಟ್ಸಪ್ನಾಗೆ ಕಳಿಸಿದ್ದಾರೆ, ನೋಡ್ತಾ ಇದ್ದೀನಿ. ಬರ್ರಿ ನೋಡ್ ಬರ್ರಿ, ಎಷ್ಟು ಚೆನ್ನಾಗಿದ್ದಾವೆ ಅಂತನ.
ನೀನೇ ನೋಡ್ಕೊ, ನನಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ನೋಡ್ಕೊಂಡು ಕೂತ್ಕೋ. ಅತ್ತಿಗೆ ಎಲ್ಲೋದ್ರು?
ಅಯ್ಯೋ, ನಿಮ್ಮ ಅತ್ತಿಗೆ ಎಲ್ಲೂ ಹೋಗಲ್ಲ, ಒಳಗೆಲ್ಲೋ ಮನೆ ಕಂಡಿರ್ಬೇಕೇನೋ. ಬರ್ರಿ. ಹಾ.
ಗಂಗಾ, ಏನು ಮಾತಾಡ್ತಾ ಇದೀಯಾ? ಹಾಂ, ನನಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ನೀನೇ ನೋಡ್ಕೊ.
ಅಯ್ಯೋ, ಯಾಕ್ರಿ ಹಂಗ್ ಸಿಡುತ್ತೀರಾ? ನಿನ್ನ ಹೆಂಡತಿ ಫೋಟೋಗಳನ್ನ ನೋಡಕ್ಕೆ ನಿಮ್ಗೆ ಇಷ್ಟ ಇಲ್ವಾ? ಹಾ? ಅಯ್ಯ, ನೀವಂತೂ ಟ್ರಿಪ್ ಬರ್ಲಿಲ್ಲ ಕರೆದ್ರುನು. ನಾನು ಹೋಗಿ ಬಂದಿರೋದಕ್ಕೆ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದೀನಿ. ನೋಡ್ ಬರ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ನೀವು ಬಂದಿದ್ರೆ ತುಂಬಾ ಚೆನ್ನಾಗಿರೋದು ಗೊತ್ತಾ? ಅಯ್ಯೋ.
ನನಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ನೀನು ಅದೇನೋ ಮಾಡ್ಕೋತಿದ್ಯಲ್ಲ.
ರೀ, ಗೋವಾ ಟ್ರಿಪ್ ಹೋಗೋಣವಾ? ನನ್ನ ಫ್ರೆಂಡ್ಸು ಎಲ್ಲ ಬರ್ತಾರೆ, ನೀವು ಬರ್ತೀರಾ ನನ್ನ ಜೊತೆ? ಹಾ, ಕರೆದ್ರೆ ನೆಕ್ಸ್ಟ್ ಮಂತ್ ಹೋಗೋಣ. ಹಾ, ಇವಾಗಿನ ಬಂದಿದೀವಿ, ಟ್ರಿಪ್ ಮುಗಿಸ್ಕೊಂಡು ಇನ್ನೊಂದು ತಿಂಗಳಾದ್ಮೇಲೆ ಹೋಗ್ ಬರೋಣ ಗೋವಾಗೆ, ತಮಿಳ್ನಾಡಿಗೆ, ಕೇರಳಗೆ ಎಲ್ಲ ಒಂದ್ಸಲನ.
ದಿವ್ಯಾ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ? ಹಾಂ, ಬರೀ ಟ್ರಿಪ್ ಹೋಗೋದೇನೆ ಕೆಲಸ? ಮೊನ್ನೇನು ಹೋಗಿ ಬಂದಿದ್ಯಾ, ಆಲೇ ನೆಕ್ಸ್ಟ್ ಮಂತು ಟ್ರಿಪ್ ಪ್ಲಾನ್ ಮಾಡ್ತಾ ಇದೀಯಾ? ಯಾವ ಟ್ರಿಪ್ಪು ಬೇಡ, ಏನು ಬೇಡ, ಸುಮ್ಮನೆ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿರೋದು ಕಲ್ತ್ಕ. ನೀನು ಹೋದ್ಮೇಲೆ ಅತ್ಗೇನೆ ಎಲ್ಲ ಮಾಡ್ತಾ ಇದ್ದಾರೆ. ಇದ್ದಾಗಾದ್ರೂ ಮಾಡೋಕ್ಕಾಗಲ್ವಾ ಕೆಲಸನ? ಇದ್ದಾಗ್ಲೂ ಬರೀ ಫೋಟೋ ನೋಡ್ಕೊಂಡು, ಫೋನ್ ನೋಡ್ಕೊಂಡು, ಫೋನ್ ಮಾಡ್ಕೊಂಡು ಕೂತ್ಕೊಂಡಿರ್ತೀಯಲ್ಲ. ಹಾಂ, ನಿನಗೇನು ಸಂಸಾರ ಏನು ಎತ್ತ ಅಂತ ಹೇಳಿ ಸ್ವಲ್ಪನೂ ಇದೇ ಇಲ್ಲ ಸೀರಿಯಸ್ನೆಸ್. ಹಾಂ.
ಅಯ್ಯೋ, ಸೀರಿಯಸ್ ಆಗಿದ್ದು ಏನಾಗ್ಬೇಕಾಗೈತಿ ಬಿಡಿ, ಇವತ್ತಿರ್ತೀವಿ ನಾಳೆಗೆ ಹೋಗ್ತೀವಿ. ಅದಕ್ಕೋಸ್ಕರನ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಕು? ಎಂಜಾಯ್ ಮಾಡ್ಬೇಕು ಲೈಫ್ನ. ಹಾ, ನನಗಂತೂ ಅಷ್ಟೇ ಅಪ್ಪ, ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿ ಆಗಿರ್ಬೇಕು. ನಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡಿರ್ಬೇಕು ಅಷ್ಟೇನೆ. ಹಾ, ಯಾರು ಬಲವಂತಕ್ಕೂ ಏನು ಮಾಡಕ್ ಹೋಗ್ಬಾರ್ದು. ನಮ್ಗೆ ಏನೇನ್ ಇಷ್ಟ ಆಗುತ್ತೋ ಅದನ್ನೆಲ್ಲ ಮಾಡ್ಬೇಕು. ಹಾ, ನೀವು ಅಷ್ಟೇ, ನಾನು ಎಲ್ಗಾನ ಹೋಗ್ತೀನಿ ಅಂದ್ರೆ ಸುಮ್ಮನೆ ಅದು ಇದು ಅಂತನ ರಾಗ ತೆಗಿಬೇಡಿ, ಸುಮ್ಮನೆ ಇರ್ರಿ. ಹಾ.
ನಿಂಗೆ ಮಾಡ್ತಾ ಇರು, ಒಂದಲ್ಲ ಒಂದ್ ದಿವಸ ಪಶ್ಚಾತ್ತಾಪ ಪಡ್ತೀಯ, ನಾನು ಯಾಕಪ್ಪ ನನ್ನ ಜೀವನ ಈ ಥರ ಹಾಳು ಮಾಡ್ಕೊಂಡೆ ಅಂತಾನ. ಯಾಕತ್ಗೆ ಏನಾಯ್ತು?
ಯಾಕೋ ವಾಂತಿ ಬಂದಂಗೆ ಆಗ್ತಿದೆ ಕಣ ಸೂರ್ಯ.
ಅತ್ತಿಗೆಗೆ ವಾಂತಿ ಅಂತೆ. ಸ್ವಲ್ಪ ಏನು ವಿಚಾರ್ಸಕ್ ಹೋಗಿ. ಈ ಕೂತ್ಕೊಂಡು ಮೊಬೈಲ ನೋಡ್ತಲೇ ಇದೆಯಲ್ಲ, ಆಮೇಲೆ ನೋಡ್ಕೊಂಡ್ರಾಯ್ತು.
ಅಯ್ಯೋ, ವಾಂತಿ ಆದ್ರೆ ವಾಂತಿ ಮಾಡ್ಬಿಟ್ಟು ಬಾಯ್ ತೊಳ್ಕೊಂಡು ಬರ್ತಾರೆ ಬಿಡ್ರಿ. ನಾನೇನ್ ನೋಡೋದಂತದ್ದೇನಿದೆ? ಏನೋ ಇದೇನು ಸೀರಿಯಸ್ ಕೇಸ? ಬಿಡಿ, ಏನೋ ಪಿತ್ತಕ್ಕೋ ಏನಕ್ಕೋ ವಾಂತಿ ಆಗಿರ್ಬೇಕು, ನೀವ್ಯಾಕೆ ತಲೆ ಕೆಡಿಸ್ಕೊಂತೀರಾ?
ಹೋಗಿ ಹೋಗಿ, ನಿನ್ನ ಹತ್ರ ಹೇಳ್ತೀನಲ್ಲ ನಾನು. ಥೂ.
ಅದಕ್ಕೆ ಏನಾಯ್ತತಿ? ಏನಕ್ಕೆ ವಾಂತಿ ಮಾಡ್ತಾ ಇದ್ದೀರಾ ಅದಕ್ಕೆ? ಅಯ್ಯೋ ದೇವ್ರೆ, ಇದೇನಪ್ಪ ಇದು? ಮನೆಗೆ ಅಣ್ಣ ಏನೂ ಇಲ್ಲ, ಅಮ್ಮ ಏನೂ ಇಲ್ಲ, ಈಗೇನು ಮಾಡೋದು? ಅದಕ್ಕೆ ಅದಕ್ಕೆ ಏನಾಯ್ತು ಅದಕ್ಕೆ?
ಏನೂ ಇಲ್ಲ ಸೂರ್ಯ, ಯಾಕೋ ಇದೇಗೆಲ್ಲ ಒತ್ತಾಡ್ದಂಗೆ ಆಗ್ತೈತಿ, ಯಾಕೋ ವಾಂತಿ ಬಂದಂಗೆ ಆಗ್ತೈತೆ. ಸ್ವಲ್ಪ ವಾಂತಿನೂ ಮಾಡಿದೆ. ಅಣ್ಣ ಏನಾಯ್ತಣ್ಣ? ಅದಕ್ಕೆ ಯಾಕೆ ಏನು ವಾಂತಿ ಮಾಡ್ತಾ ಇದ್ದಾರೆ?
ಯಾಕೆ ಅಂತ ಗೊತ್ತಿಲ್ಲ ನಂದಿನಿ, ಅದಕ್ಕೆ ವಾಂತಿ ಮಾಡ್ತಾ ಇದ್ದಾರೆ. ಏನಾಯ್ತು ಅಂತ ಸ್ವಲ್ಪ ನೋಡೋಗು, ಗಂಗಾ ಒಳಗಿದ್ದಾಳೆ, ಸ್ವಲ್ಪ ನೋಡೋಗು ಅಂತಂದರೆ ಏನು ವಾಂತಿ ಆಗಿದೆ ಅಂತ ಸೀರಿಯಸ್ ಏನು ಆಗಿಲ್ಲ ಅಂತ ಹೇಳ್ತಾಳೆ. ಒಂದು ಸ್ವಲ್ಪ ವಿಚಾರಿಸೋಗು ನಂದಿನಿ, ಅದಕ್ಕೆ ಏನಾಯಿತು ಅಂತ. ಪಾಪ ಅವ್ರು ಗಾಬರಿ ಆಗ್ತಾರೆ, ಅಣ್ಣ ಬೇರೆ ಮನೇಲಿಲ್ಲ.
ಏ ವಾಂತಿ ಆಗ್ತಾಯ್ತಾ? ಹೌದು ನಂದಿನಿ, ಯಾಕೋ ಒಂದ್ ಸ್ವಲ್ಪ ಹೊತ್ತಿಂದ ಹೊಟ್ಟೆ ಎಲ್ಲ ತೊಳಸ್ದಂಗೆ ಆಗ್ತಾ ಇತ್ತು, ತಲೆ ಸುತ್ತ ಬಂದಂಗೆ ಆಗ್ತಾ ಇತ್ತು. ಅದಕ್ಕೆ ಇದಕ್ಕಿದಂಗೆ ವಾಂತಿ ಬಂದಂಗೆ ಆಯ್ತಾ, ಅದಕ್ಕೆ ವಾಂತಿ ಸ್ವಲ್ಪ ಮಾಡ್ಕೊಂಡೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನಾನೇನು ಅಂಥದ್ದೇನು ತಿಂದಿಲ್ಲ, ಏನೂ ಇಲ್ಲ. ಅಯ್ಯೋ ಅದ್ಗೆ ಯಾಕೆ ಅದಕ್ಕೆ ಭಯ ಪಡ್ತೀರಾ? ಖುಷಿ ಪಡೋ ವಿಚಾರ. ಹಾ, ಅದಕ್ಕೆ ನೀವ್ ಯಾಕೆ ಈ ತರ ಚಿಂತೆ ಮಾಡ್ಕೊಂಡು ಸಪ್ಪು ಮೊರೆ ಹಾಕೊಂಡಿದ್ದೀರಾ? ಖುಷಿ ಪಡಿ.
ನಂದಿನಿ, ಏನು ಹೇಳ್ತಾ ಇದ್ಯಾ? ಅದಕ್ಕೆ ಅಷ್ಟು ವಾಂತಿ ಮಾಡ್ತಾ ಇದ್ದಾರೆ, ತಲೆ ಸುತ್ತ ಬತ್ತೈತೆ ಅಂತ ಹೇಳ್ತಾರೆ, ನೀನು ನೋಡಿದ್ರೆ ಖುಷಿ ವಿಚಾರ ಅಂತ ಹೇಳ್ತಾ ಇದೆಯಲ್ಲ, ಏನಾಗಿದೆ ನಿನಗೆ? ಹಾಂ, ವಾಂತಿ ಮಾಡ್ಕೊಂಡ್ರೆ ಖುಷಿನಾ ನಿನಗೆ?
ಅಯ್ಯೋ ಅಣ್ಣ, ನಿನಗೆ ಅದೆಲ್ಲ ಅರ್ಥ ಆಗಲ್ಲ, ಇದು ಹೆಂಗಸ್ರು ಸಮಾಚಾರ, ಸುಮ್ಮನೆ ಇರು. ನೀನ್ ಇದ್ರಲ್ಲಿ ತಲೆ ಹಾಕ್ಬೇಡ ಒಂದ್ ಸ್ವಲ್ಪ ಹೊತ್ತು. ಹಾ
ಸರಿ ಸರಿ, ಅದೇನು ಅಂತ ನೋಡು. ಹಾಂ, ಅದೇನು ಖುಷಿ ವಿಚಾರ ಅಂತನಾ ಹೇಳು ಬೇಗ.
ಅದ್ಗೆ ನೀವು ಈಚೆಗಾಗಿ ಎಷ್ಟು ದಿನ ಆಯ್ತು? ಯಾಕೆ ಅದನ್ನೆಲ್ಲ ಯಾಕೆ ಕೇಳ್ತಿದ್ಯಾ ನಂದಿನಿ? ಅಯ್ಯೋ ಪರವಾಗಿಲ್ಲ ಹೇಳಿ ಅತ್ತಿಗೆ. ಆಗ್ಲೇ ಒಂದು 15 ದಿನ ಆಯ್ತು ನಂದಿನಿ, 15 ದಿನದ ಮುಂಚೆನೆ ಆಗ್ಬೇಕಿತ್ತು, 15 ದಿವಸದಿಂದ ಆಗಿಲ್ಲ ಯಾಕೋನ. ಹೌದಾ? ಹಂಗಾದ್ರೆ ಕನ್ಫರ್ಮು ಬಿಡ್ರಿ. ಓ ನಂದಿನಿ, ಏನ್ ಹಂಗ್ ನಗ್ತಾ ಇದೀಯಾ? ಮತ್ತೆ ಅತ್ತಿಗೆ ನೀವು ತಾಯಿ ಆಗ್ತಾ ಇದ್ದೀರಾ, ಅದಕ್ಕೆ ತಲೆ ಸುತ್ತು, ವಾಂತಿ ಈ ತರ ಸಿಂಪ್ಟಮ್ಸ್ ಕಾಣಿಸ್ಕೊಂತ ಇರೋದು. ಸಂತೋಷದ ವಿಚಾರ ಅತ್ತಿಗೆ. ಹೌದಾ? ಅಯ್ಯೋ ನನಗೆ ಇದು ಒಳಿಲೇ ಇಲ್ಲ ನೋಡು. ಅಯ್ಯೋ ಅಯ್ಯೋ, ನನಗಂತೂ ತುಂಬಾ ಸಂತೋಷ ಆಗ್ತೈತೆ ನಂದಿನಿ.
ನಂದಿನಿ, ನಂದಿನಿ, ನೀನು ಹೇಳ್ತಾ ಇರೋದು ನಿಜನಾ? ಅದಕ್ಕೆ ತಾಯಿ ಆಗ್ತಿದಾರಾ?
ಹೌದು ಕಣೋ ಅಣ್ಣ, ಅದಕ್ಕೆ ನಾನು ಹೇಳಿದ್ದು ಖುಷಿ ಪಡೋ ವಿಚಾರ ಅಂತಾನ. ಅದಕ್ಕೆ ಮತ್ತೀಗ ಈ ತರ ಎಲ್ಲನ ತಲೆ ಸುತ್ತು ವಾಂತಿ ಎಲ್ಲ ಆಗ್ತಾ ಇರೋದು. ನೀವು ಬನ್ನಿ, ಕುತ್ಕೊ ಬನ್ನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊ ಬನ್ನಿ.
ಅಯ್ಯೋ ನಂದಿನಿ, ಒಳಗಡೆ ಕರ್ಕೊಂಬ, ಇಲ್ಲೇ ಕುತ್ಕ ಅಂತ ಹೇಳ್ತಿದ್ಯಾ? ಅದಕ್ಕೆ ನೀವು ನಡೀರಿ ಒಳಕ್ಕೆ.
ಪರವಾಗಿಲ್ಲ, ಇಲ್ಲೇ ಕುತ್ಕೊಳ್ಳಿ ಅತ್ತಿಗೆ. ಸ್ವಲ್ಪ ಹೊತ್ತು. ಹೌದು ಸೂರ್ಯ, ನನಗೂ ಯಾಕೋ ತಿರ್ಗಾ ಏನಾದ್ರೂ ವಾಮಿಟ್ ಬಂದೆ ಹೊರಗೆ ಬರಕ್ಕಾಗಲ್ಲ, ಇಲ್ಲೇ ಕೂತ್ಕೊಂಡಿರ್ತೀನಿ ಬಿಡು. ಅತ್ತಿಗೆ ನಿಮ್ಮ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತಿದೆ. ಅಣ್ಣ ಇವಾಗ ಇದ್ದಿದ್ರೆ ಎಷ್ಟು ಖುಷಿ ಪಡೋನೋ ಏನೋ. ಹೌದು ನಂದಿನಿ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಅವ್ರಿಗೆ ವಿಷಯ ಹೇಳ್ಬೇಕು ಅಂತ ಆಸೆ ಆಗ್ತಿದೆ. ಯಾಕ್ರಪ್ಪ ಸೂರ್ಯ, ನಂದಿನಿ, ಯಾಕೆ ಹಿಂಗೆ ಏನಾಯ್ತು? ಯಾಕೆ ಹಿಂಗೆ ನಿಂತಿದ್ದೀರಾ ಮೂರ್ ಜನನು ಇಲ್ಲಿ? ನಂದಿನಿ ಏನಾಯ್ತಮ್ಮ? ಅಮ್ಮ, ಗಾಬರಿ ಆಗುವಂಥದ್ದೇನೂ ಆಗಿಲ್ಲ, ನೀನು ಸದ್ಯದಲ್ಲೇನೆ ಅಜ್ಜಿ ಆಗ್ತಿದೀಯಾ.
ನಾನು ಅಜ್ಜಿ ಅಲ್ವೇ ನಂದಿನಿ, ನಿಮ್ಮ ಪಾಪು ಇನ್ನೂ ಚಿಕ್ಕದು, ಇಷ್ಟು ಬೇಗ ಇನ್ನೊಂದು ಮಗು ಬೇಕಾಗಿತ್ತೇನೆ ನಿನಗೆ? ಏನಮ್ಮ ನೀನು ಓದಿರಳಾಗಿ ಗೊತ್ತಾಗಲ್ವೇನೆ? ಹಾ, ಒಂದು ಮಗುವಿಂದ ಇನ್ನೊಂದು ಮಗುಗೆ ಅಂತರ ಇರಬೇಕು, ಒಂದು 2 ವರ್ಷ 3 ವರ್ಷ ಅಂತ ನಾ ಡಾಕ್ಟ್ರೇ ಹೇಳ್ತಾರೆ. ನಿನ್ನ ಆರೋಗ್ಯದ ಗತಿ ಏನಾಗ್ಬೇಡ ಆಮೇಲೆ ಹಿಂದಿಂದಲೇನೆ ಮಕ್ಕಳಾದ್ರೆ. ಹಾ, ಎರಡು ಸಣ್ಣ ಹುಡುಗರಾದ್ರೆ ನೋಡ್ಕೊಂಬಕ್ಕಾಗಲ್ಲ ಕಣೆ. ಅಯ್ಯೋ ಬಡ್ಕೋಬೇಕು ಅಮ್ಮ, ತಾಯಿ ಆಗ್ತಿರೋದು ನಾನಲ್ಲ, ನಿನ್ ಸೊಸೆ ಸೊಸೆ ಅತ್ತಿಗೆ ಅತ್ತಿಗೆ ತಾಯಿ ಆಗ್ತಿದ್ದಾರೆ, ನೀನೊಬ್ಳು. ಹೌದಾ? ಮತ್ತೆ ಹಂಗಂತ ಹೇಳ್ಬೇಕು ತಾನೆ, ನನಗೇನ್ ಗೊತ್ತು ನೀನು ಅಜ್ಜಿ ಆಗ್ತಿದ್ಯಾ ಅಂತಂದ್ರೆ ನಾನೆಲ್ಲೋ ನೀನ್ ತಿರ್ಗಾ ಮತ್ತೆ ಬಸ್ರಿ ಆಗಿದ್ಯೇನೋ ಅಂತ ಅನ್ಕೊಂಡೆ. ಹಾ
ಓ ಅಮ್ಮ, ಅತ್ತಿಗೆ ಈಗ ತಾಯಿ ಆಗ್ತಾ ಇರೋದು, ನಂದಿನಿ ಅಲ್ಲ.
ಹೌದೇನಿ ಕವಿತಾ? ಅಯ್ಯೋ ಹೆಂಗೋ ಸದ್ಯ ಆ ದೇವ್ರ ಕಣ್ಬಿಟ್ಬಿಟ್ಟ. ನಿನ್ಗೂನು ಮಗು ಆಗ್ತಿದ್ಯಲ್ಲ ಅಷ್ಟೇ ಸಾಕಮ್ಮ. ನಮ್ಗೆ ಯಾವಾಗ ಆಗುತ್ತೋ, ನಿನಗೆ ಮಕ್ಕಳು ಯಾವಾಗ ಆಗ್ತಾವೋ ಅಂತ ಕಾಯ್ತಿದ್ದೆ, ಇಷ್ಟು ದಿನಕ್ಕಾದ್ರೂ ಆಯ್ತಲ್ಲ. ಹೌದು ಅತ್ತೆ, ನನಗೂ ಹಂಗೆ ಅನ್ನಿಸ್ತಾ ಐತೆ. ಅತ್ತಿಗೆ ಒಂದ್ಸಲ ಯಾವ್ದಕ್ಕೂ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ. ಹೆಂಗೆ ಏನು ಎತ್ತ ಅಂತನ ಹೇಳ್ತಾರೆ. ಡಾಕ್ಟರ್ ಹತ್ರನಾ? ಡಾಕ್ಟರ್ ಹತ್ರ ಯಾಕೆ? ಅದೇನೋ ಮನೆಗೇನೆ ಚೆಕ್ ಮಾಡ್ಕೊಂಬಕ್ಕೆ ಯಾತೋ ಮಿಷಿನ್ ಬಂದೈತಂತಲ್ಲ ಸಣ್ಣದಾಗಿ, ಅದ್ರಾಗೆ ಚೆಕ್ ಮಾಡಿದ್ರೆ ಆಗಲ್ವೇ? ಚೆಕ್ ಮಾಡಿದ್ರೆ ಆಗುತ್ತೆ, ಗೊತ್ತಾಗುತ್ತೆ. ಆದ್ರೂ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಬರ್ಲಿ, ಅಣ್ಣ ಬಂದ ತಕ್ಷಣ ಕರ್ಕೊಂಡು ಹೋಗ್ಲಿ. ಹ್ಞೂ ಅದು ಸರಿನೇ ತಕ, ಡಾಕ್ಟರ್ ತಕ ಹೋಗಿ ಬಂದ್ರೆ ಯಾವ ಇದಿರಲ್ಲ ಅವರಾದ್ರೆ ಸರಿಯಾಗಿ ಹೇಳ್ತಾರೆ. ಹಾ, ಏನಾಯ್ತು, ಯಾಕೆ ವಾಂತಿ ಆಗಿದ್ದು ಕವಿತಾ? ಗಂಗಾ, ನಮ್ ಕವಿತಾ ಬಸ್ರಿ ಆಗಿದ್ದಾಳೆ, ಅದಕ್ಕೆ ವಾಂತಿ ಮಾಡಿದಾಳೆ. ನೀನಂತೂ ನಿನಗಾಗಿದ್ ಮಗುನ ಉಳಿಸ್ಕೊಂಬ್ಲಿಲ್ಲ. ಹಾ, ಹೊಟ್ಟೆಗೆ ಕೊಂದಾಕ್ಬಿಟ್ಟೆ. ಈಗ ಅವಳಿಗಾದ್ರೂ ಆಗ್ತೈತಲ್ಲ, ಅಷ್ಟೇ ಸಾಕು, ದೇವ್ರ ದೊಡ್ಡವನು ಬಿಡು. ಹಾ, ನಮ್ಮ ಮನೆಗೆ ಮಕ್ಕಳಾಗ್ಲಿಲ್ಲ ಅಂತ ನಮಗೂ ನನಗೂ ನನ್ನ ಗಂಡಗೂ ಚಿಂತೆ ಆಗ್ಬಿಟ್ಟಿತ್ತು, ಹೆಂಗೋ ಸದ್ಯ ಆಯ್ತಲ್ಲ. ಮತ್ತೆ ವಾಂತಿ ಮಾಡದೆ ಇಡ್ತೀನಿ ಮಗು ಮಕ್ಕಳಾಗ್ತವೆ ಬಸ್ರಿ ಆಗ್ಯವಳ ಅಂತ ಹೆಂಗ್ ಅನ್ಕೊಂತೀರಾ? ಮೊದ್ಲು ಹೋಗಿ ಡಾಕ್ಟರ್ ಹತ್ರ ತೋರ್ಸ್ರಿ, ಹಾ ಆಮೇಲೆ ಗೊತ್ತಾಗುತ್ತೆ ಬಸ್ರಿ ಆಗಿದ್ದಾಳೋ ಇಲ್ವೋ ಅಂತನ. ನೀವೊಬ್ರು. ಏ ನಂದಿನಿ, ಫಸ್ಟ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಡಾಕ್ಟರ್ ಹತ್ರನೂ ತೋರ್ಸೋಣ ಬಿಡು ಗಂಗಾ, ನೀನ್ಯಾಕೆ ಚಿಂತೆ ಮಾಡ್ತೀಯಾ? ಅಣ್ಣ ಬರ್ತಾನೆ ಇವಾಗ, ಕರ್ಕೊಂಡು ಹೋಗ್ತಾನೆ, ಹೋಗಿ ಮೆಡಿಸಿನ್ ಎಲ್ಲ ತಗೊಂಬರ್ತಾನೆ ತೋರಿಸ್ಕೊಂಡು. ಅವ್ರು ಬಂದ್ರು. ಬಂದ್ಯಾ? ಬಾ ಬೇಗ.
ಯಾಕೆ ನಂದಿನಿ ಎಲ್ಲರೂ ಹಿಂಗೆ ಹೊರಗಡೆ ನಿಂತಿದ್ದೀರಾ, ಏನಾಯ್ತು? ಹಾಂ,
ಏನೂ ಇಲ್ಲ ಅಣ್ಣ, ಅತ್ತಿಗೆನೆ ಕೇಳ್ಬಾ ಹೇಳ್ತಾರೆ.
ಏನು ಹೇಳು ನಂದಿನಿ, ನೀನೇ ಪರವಾಗಿಲ್ಲ.
ಅದನ್ನ ನಿನ್ನ ಹೆಂಡತಿ ಬಾಯಿಂದಾನೇ ಕೇಳ್ಬೇಕು ನೀನು, ಅವಾಗ್ಲೇ ನಿನಗೂನು ಖುಷಿ ಆಗೋದು.
ಏನಾಯ್ತು ಕವಿತಾ?
ಅದು ಅದು ಏನು ಅಂದ್ರೆ,
ಅಯ್ಯೋ, ಅದಕ್ಕೆ ಯಾಕೆ ನಾಚಿಕೆ ಪಡ್ತಿದ್ಯಾ ಹೇಳು.
ಅವಳಿಗೆ ಹೇಳಕ್ಕೆ ಸ್ವಲ್ಪ ನಾಚಿಕೆ ಕಣಪ್ಪ ಚಂದ್ರು, ನಾನೇ ಹೇಳ್ತೀನಿ ತಕ. ಹಾ, ನೀನು ತಂದೆ ಆಗ್ತಿದ್ಯಾ? ನಿನ್ ಹೆಂಡತಿ ಕವಿತಾ ತಾಯಿ ಆಗ್ತಿದ್ದಾಳೆ.
ಹೌದೇನಮ್ಮ, ನೀನು ಹೇಳೋ ಮಾತು ನಿಜನಾ?
ಹ್ಞೂ ಕಣೋ, ನಿನ್ ಹೆಂಡತಿನೇ ಕೇಳು, ಅಲ್ಲೇ ಇದ್ದಾಳಲ್ಲ.
ಕವಿತಾ, ಅಮ್ಮ ಹೇಳಿದ್ದು ನಿಜನಾ? ಅಯ್ಯೋ, ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ ಕವಿತಾ.
ಅಂದ್ರು ಈಗ ಊಟ ಗೀಟ ಮಾಡಂಗಿದ್ರೆ ಊಟ ಮಾಡಿಬಿಟ್ಟು ಅವಳನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸ್ಕೊಂಬ ಒಂದ್ಸಲ ಡಾಕ್ಟರ್ ಹತ್ರ.
ಸರಿ ಆಯ್ತಮ್ಮ, ತೋರಿಸ್ಕೊಂಬರ್ತೀನಿ.
ಅಣ್ಣ, ಎಲ್ರಿಗೂ ಸ್ವೀಟ್ ಕೊಡ್ಬೇಕು. ನೀನ್ ತಂದೆ ಆಗ್ತಿದ್ಯಲ್ಲ, ಆ ಖುಷಿಗೆ ಹಾಸ್ಪಿಟ್ಲ್ ತೋರಿಸ್ಕೊಂಡು ಹಂಗೆ ನಮ್ಗೆಲ್ಲರಿಗೂ ಸ್ವೀಟ್ ತಗೊಂಬ.
<laughs> ಸರಿ ಆಯ್ತು ನಂದಿನಿ, ತಗೊಂಬರ್ತೀನಿ ತಗೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.